ಏಯ್ ಕಮಲಿ, ಕಮಲಿ, ಕಮಲಿ!
ಏನ್ರಿ?
ಲೇ, ಇಲ್ಲ ಚಿನ್ನು.
ಒಳಗವಳೆ, ಯಾಕ್ರಿ?
ಏನ್ ಸಮಾಚಾರ? ಇಲ್ಲ ಮಗ ಇಲ್ಲ, ಅದ್ಯಾಕೆ ಬಂದಿದ್ದಳು?
ಅಯ್ಯೋ, ಮಗಿನ ಅವ್ರ ಅತ್ತ ಎತ್ಕೊಂಡು ಹೋಯ್ತು ಕಣ್ರಿ.
ಒದ್ದಾದ್ರೆ ನಿಮ್ಮ ಮಗುನಿನ ಹೆಂಗ್ ಓದಿತೀನಿ ಗೊತ್ತಿಲ್ಲ ಬಡ್ಡಿ ನಿನ್ನ ದರ್ದ್ರ ಮುಂಡೆ.
ಇದಕ್ಕೆ ತಲೆ ಕೆಟ್ಟೋಗಿದ್ ನಿನ್ಗೆ? ನಿನ್ ಬಾಯಲ್ಲಿ ಮುನ್ನಾಕ ನಿನ್ ಬರ್ಬರ್ ಬಂದೋಗ. ಓ, ಇದೇ ನಿಂಗೆ ಆಡ್ತಿದ್ದೀನಿ ನೀನು? ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅಂದರು. ನೀನು ಕುಡ್ಗಿಡ್ಕೊಂಡ್ ಬಂದಿದ್ದಿ ಹೆಂಗೆ ಗುಲಾಮ ನೀನು? ನೀನು ಜೊತೆಗೆ ಇಷ್ಟು ಬೆಂಕಿ ಕಾಕನ ಹೋಗು ತೊಡಗಲ್ ನನ್ನ ಮಗನೇ.
ನಿಮ್ಮ ಮಗುನ್ ವಾಡ್ದ ಅಂದ್ರೆ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ದರ್ದ್ರ ಮುಂಡೆ. ಅವೇನು ಭಾಳ ರೇಕ್ ನಿಂತಿದ್ದೀಯ ದರ್ದ್ರ ಮುಂಡೆ ನೀನು. ನನ್ಗೆ ಗೊತ್ತು ಕಣೆ, ಏನೋ ಇಂಥದ್ದು ಒಂದು ಕಿತಾಪತಿ ಮಾಡ್ತೀಯ ಅನ್ಬಿಟ್ಟು. ಲೋಪರ್ ಮುಂಡೆ, ಎಲ್ಲೇ ಮಗ? ಮಗ ಇಲ್ಲ ಲೋಪರ್ ಮುಂಡೆ ನೀನು. ಜಾಸ್ತಿ ಮಾತು ಕಿತ್ತಾಡಿದ್ರೆ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ ಮಕ ಸೇರಿಸಿ.
ನಿನಗೆ ಹುಚ್ಚು ಕಿಚ್ಚು ಬಂದಿದ್ರೆ ಹೆಂಗೆ ಹುಚ್ಚು ಮುಂಡೆ ಮಗನೇ? ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ಓ, ಎಲ್ಲ ಲೂಜ್ ಬಂದಿರ್ಬೇಕನ್ನ ಹಾಕು ಲೂಜ್ ಮುಂಡೆ ಮಗನ್ಗೆ. ನಿನ್ ತೊಡಗಲ್ ಬಾಯಲ್ಲಿ ಮುನ್ನಾಕ ನಿನ್ನ. ಇವಾಗ ತೊಡಗಲ ನಿನ್ ಕುಟ್ಯಾರ ಹೊಡೆದಡರು ನಿನ್ನ ಬಾಯಲ್ಲಿ ಮುನ್ನಾಕ ಹೇಳ್ತಾ ಇಲ್ವಾ ಅಕ್ಕ ಉರ್ಮಿಳಕ ಎತ್ಕೊಂಡು ಹೋಗೋದೆ, ಚಿನ್ನು ಬಂದಷ್ಟೇ ಬಂದಿತ್ತವ ಅಕ್ಕ ಮಗಿ ಕರ್ಕೊಂಡು ಹೋಗೋದೆ ಅಂತ ಹೇಳ್ತಾ ಇರೋದು ನಿನ್ಗೆ ಅರ್ಥ ಆಯ್ತಿಲ್ಲ ನಿನ್ಗೆ? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು.
ವಾಪಸ್ ಹೋದ್ರೆ ಮಾತ್ರ ನಿನಗೆ ಹೆಂಗ್ ಬಿಡ್ತೀನಿ ಅಂತ ಗೊತ್ತಿಲ್ಲ ನಿಮ್ಮ ಮಗುನಿನ. ಏನು ನಾಟಕ ಆಡ್ತೀನಿ ನಾಟಕ? ಏನ್ ಹಂಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ಯಾ? ಏನು ಚಿನ್ನು, 1 ಲಕ್ಷ ದುಡ್ಡು ಎತ್ತು ಕೊಟ್ಲಂತಲ್ಲ ಮನೆಗೆ, ಹೇಳ್ಬಾರ್ದು ನನಗೆ? ಯಾಕೆ ಎತ್ತಿಸ್ಕೊಂಡೆ ಬೆಳಕೈಲಿ? ನಾನು ಬುಡ್ಕೊಂಡೆ ಬೇಡ, ಯಾವ ಮನೆ ರೆಡಿ ಮಾಡ್ಸೋದು ಬೇಡ, ಏನು ಬೇಡ, ಸುಮ್ಕಿರು. ಇದ್ದಷ್ಟು ಹೆಂಗೋ ಕಾಲ ಕಳೆದ ಅಂದ್ರೆ ಆಡ್ಬಾರ್ದು ತಿರ್ಕಿ ಆಟ ನಡಕ್ ಹೋಯ್ತಾಳೆ. ಇನ್ನೊಬ್ರು ಏನೋ ಮಾಡ್ತಾರೆ ಬಿಟ್ಟು ನಾವು ಮಾಡಕ್ಕದ ಕಾಸಿರೋ ಯಾವ ಆಟನಾರು ಆಡ್ತಾರೆ. ಇದ್ರ ಮುಂಡೆ ನಿನ್ನ ಮಾಡ್ತಿರೋ ಶಿವರಾಜ ಫೋನ?
ಮಾಡಿದ್ನ ಉಗ್ಬೇಕು ಯಾಕೋಸ್ ಮಕ್ಕೆ.
ಏಯ್, ನಾನು ಉಗ್ಯಂಗಿದ್ದದ ತಪ್ಪ ನಾವು ಮಾಡಿಕೊಂಡು. ನಾನು ಕೇಳೋದು ನಿನಗೆ, ಯಾಕೆ ನೀನು ಅವಿನತ ಸಾಲ ಎತ್ತಿಸ್ಕೊಂಡೆ ನೀನು ಚೀಟಿಲಿ? ಯಾಕೆ ಅವಿನತ ಎತ್ತಿಸ್ಕೊಳಕ್ ಹೋಗಿದೆ ಅಂತ?
ನಾನೇನು ತಿನ್ಕೊಂಡು ಹೋಗಿಲ್ಲ, ನನ್ನ ಹೆದೆ ಮೇಲೆ ಬುದ್ಧಿ ಮೇಲೆ ಹಾಕ್ಸ್ಕೊಂಡು ಹೋಗಿಲ್ಲ, ನಿನ್ನ ಮನೆ ಮೇಲೆ ಹಾಕಿವ್ನಿ ಸರಿಯಾ? ನೀನು ಜಾಸ್ತಿ ಮಾತಾಡ್ಬೇಡ ನೀನು. ಅವ್ನು ಹೇಳ್ದಾಗ ಉಗ್ವೆ ನೀನು ಕ್ಯಾಕಸ್ ಮಕ್ಕೆ ಇನ್ಯಾರು ಮಾಡ್ತಾ ಇದ್ದಾವಂತ ಮನೆಯ ಕಟ್ಬಿಟ್ಟು ಇನ್ಯಾರು ಕೊಡ್ತಿದ್ವಂತೆ. ಅವೆಣ್ಣು ಚೀಟಿ ತಕೊಟ್ಟಿದ್ದಿ ಅನ್ಬಿಟ್ಟು ಏನು ಕೈಲಿ ಬೈಲಿ ಅಂತ ಮಾತಾಡ್ದಂತಲ್ಲ ನನ್ನ ಮಗ. ಏನಾಗಿತ್ತು ಅವ್ನು ಕೇಳು ಕೇಳಿ ಬಂದಿತ್ತ ತೊಡಗಲ್ಲ ನನ್ನ ಮಗನ್ಗೆ. ಅವ್ನು ಎತ್ತಿಗೆ ಬೆಂಕಿ ಕರ್ನ ಉಗಿದಾರೆ ಬಿಟ್ಟು ನಾನು ತಕೊಂಡಿಯಲ್ಲ ಹೇಳಕ್ ನೀನು.
ನಿಮ್ಮ ನಿನ್ನ ಒದ್ದಾದ್ರೆ ಹೆಂಗ್ ಓದಿದ್ದೀನಿ ಗೊತ್ತಿಲ್ಲ. ಏನೋ ತಪ್ಪು ಮಾಡ್ಬಿಟ್ಟು ಏನು ತಪ್ಪು ಮಾಡಿಲ್ಲ ನಂಗೆ ಹೆಂಗಾಡ್ತಾಳ ನೋಡು. ಯಾಕೆ ಶಾಂತಿಯಿಂದ ಕೇಳ್ತೇನಿಲ್ಲ ಅಕ್ಕ, ಬೇಕಾ ಏಟು?
ಏ ಹೋಗೋಗು, ನಿನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಬತ್ಕ ನೋಡಿ ಬತ್ಕದ ಬಾಳ ನೋಡಿ ಬಾಳದನ ಯೋಗ್ಯತೆ ಎಲ್ಲ ಸಿಕ್ಕಿಲ್ಲ ಬೊಗಳುವೆ ನೀನು. ನಾಯಿ ಬೊಗಳಂಗೆ ಏನ್ಲಾಗ ಮಾತಾಡಿ ನೀನು? ಏನ್ ಮಾತಾಡಿ ನೀನು? ನಾಚ್ಕಾಯ್ಕು ನಿನ್ ಜನ್ಮಕ್ಕೆ ಹಿಂಗ್ ಮಾತಾಡ್ತೀಯಲ್ಲ ನೀನು.
ನಿಮ್ಮ ಅವ್ವನ್ ಜಾಸ್ತಿ ಮಾತಾಡ ನೋಡು ಬಡ್ಡಿ ನಿನ್ನ. ಮಾಡ್ದೆ ಮಾಡ್ಬಿಟ್ಟು ತಿರ್ಗಾ ಬೋಗುಳಿದ್ರು ನಾನು ಹೆಂಗ್ ಮಾಡ್ತೀನಿ ಗೊತ್ತಾ ಗೊತ್ತಿಲ್ಲ ನಿನಗೆ.
ಏನ್ ಮಾಡಿಯೇ ಏನ್ ಮಾಡಿಯೇ ಅಂತ ಸೊರೆ ಗಿಳ್ಸ್ಬಿಡ್ತೀನಿ ಮೂರ್ವದಿ ನಿನ್ಗೆ. ನಮ್ ಸುದ್ಗಿದ್ದಿ ಮಾತಾಡೋದು ನೀನು.
ತಕೋ ನಿಮ್ಮ ಅವ್ವನ.
ಅಯ್ಯೋ, ನಿನ್ ಬಾಯಿ ಮುನ್ನಕ ನನಗೆ ಕಪ್ಪ ಹೊಡೆದನು. ಅಪ್ಪ, ಯಾಕೆ ಹಿಂಗ್ ಆಡ್ತಿದ್ದೀನಿ ನೀನು ಮನೇಲಿ? ಏನ್ ನೆಮ್ಮದಿ ಕೊಡ್ಬಾರ್ದು ಅನ್ಕೊಂಡಿದ್ಯಾ?
ನಿನ್ನ ಕಡೆಗೆ ಏನ್ ನೀನು ಬುಡ್ಸೋದು ಬಂದಿ ನೀನು?
ಅಲ್ಲ ಕಣಪ್ಪ, ಏನಾಗಿದೆ ಅಂತ ಹಿಂಗ್ ಆಡ್ತಿದ್ದೀನಿ ನೀನು? ಏನ್ ತಲೆ ಕೆಟ್ಟೋಗಿದ್ದು ನಿನ್ಗೆ?
ಸುಮ್ಮನೆ ಜಾಸ್ತಿ ಮಾತಾಡೋ ನೀನು ಬೈ ಕಡೆಗೆ. ನಿನಗೆ ಬುದ್ಧಿ ಇಲ್ಲ ನಿನಗೆ. ಅದಕ್ಕೆ ದುಡ್ಡು ತೆಗೆದು ಕೊಟ್ಟಿದ್ದೀನಿ, ಸಾಲವ ತೆಗೆದು ಕೊಟ್ಟಿದ್ದೀನಿ ಅಂತ.
ಅಪ್ಪ, ನಿನ್ಗೆ ಯಾರು ಹೇಳ್ದ? ನಾನೇ ದುಡ್ಡು ತಂದು ಕೊಟ್ಟಿದ್ದಾನು.
ಸುಮ್ಮನೆ ಚಿನ್ನು, ನನಗೆ ತಾಳ್ಮೆ ಪರೀಕ್ಷೆ ಮಾಡ್ಬೇಡ ನೀನು. ನಾನೊಂಥರ ಕೆಟ್ಟ ಮನ್ಸು ನಾನು ಆಮೇಲೆ.
ಅಲ್ಲ ಕಣಪ್ಪ, ಏನಾಯ್ತು ಅಂತ ಹಿಂಗ್ ಆಡ್ತಿದ್ದಿ? ಸುಮ್ಕಿರಪ್ಪ ಈಗ. ಅಲ್ಲ ಕಣಪ್ಪ, ನಾನೇನು ಬೇರೆ ತೆಗೆದು ಕೊಟ್ಟಿದ್ದಾನ? ನಮ್ಮ ಮನೆಗೆ ನಾನು ಮಾಡಿದ್ರೆ ಏನಂತೆ? ಅವನೇ ತಿಳುವಳಿಕೆ ಬೊಗಳ್ತಾನೆ ಅಂತ.
ಯಾಕೆ ಫೋನ್ ಮಾಡಿದ್ನಾ?
ಫೋನ್ ಮಾಡ್ಬಿಟ್ಟು ಹೊಸಿ ಬೋದ ನನ್ನ ಕಾರ್ನಾಗ ನೀ ದುಡ್ಡು ತೆಗೆಸ್ಕೊಂಡು ಮನೆ ರೆಡಿ ಮಾಡ್ಸ್ಕೊಂಡಿದ್ದೀರಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಎಷ್ಟು ಹೇಳಿದ್ರು ಸುಮ್ಮನೆ ಆಗ್ಲಿಲ್ಲ.
ಹೇಳ್ಬೇಕಾಗಿತ್ತು, ನೀವು ಗ್ಯಾರೇಜ್ ಇತ್ತಿಲ್ವಾ? ಏ, ನಾವ್ ಯಾರಿಗೂ ಕೊಡಕ್ಕಿಲ್ಲ, ನಿಮ್ಗೆ ಸುಮ್ಕಿರಪ್ಪ, ನಾವ್ ಎದೆ ಮೇಲೆ ಹಾಕೊಂಡೋಕಿಲ್ಲ, ನಮ್ಮ ಬದಿ ಮೇಲೆ ಹಾಕೊಂಡೋಕಿಲ್ಲ ಅಂತ ಹೇಳಕ್ಕಾಯ್ತಿಲ್ವಾ?
ಏನು ಹೇಳನೆ ನಿಮ್ಮ ಮಗು ಒದ್ದಾದ್ರೆ ಹೆಂಗ್ ಹೋಯ್ತೀನಿ ಗೊತ್ತಿಲ್ಲ ಬಡ್ಡಿ ನಿನ್ನ. ಏನು ಯಾವ ಥರ ಆಡ್ತಿದ್ದೀನಿ ನೀನು? ನಿಮ್ಮ ಮಗು ನಿನ್ನ ಮಕ ಸೇರ್ಸ್ಬಿಡ್ತೀನಿ ನಿಮ್ಮ ಮಗುನ್.
ಯಾಕೆ ಕೊಡ್ತೀಯ ನೀನು? ನನಗೆ ಕೊಡ್ತೀಯ ಅಂತ ಅಲಕಂಚಿನ ನೋಡ್ತೀನಿ, ಹಂಗಾಡ್ತಾ ಕುಂತಿದ್ದೆ ನೀನು. ಕೇಳಿ ಬಂದೋಗ ನೀವು ಯಾಕೆ ಕೊಟ್ಟೋಗ? ನಿನ್ ಬಾಯಲ್ಲಿ ಮುನ್ನಾಕ ಹೆಂಗಾಡ ನೋಡು, ತಿಥಿ ಮಾಡ.
ನಿಮ್ಮ ಮಗುನ್ ಬುಡ್ಚಿನ ಬಾಯ್ ಕಡೆಗೆ ನೀನು ಚಿನ್ನ ಬಾಯ್ಲಿ.
ಅದೇನ್ ಮಾಡೋದು ಮಾಡ್ಲಿ ಬಿಡ್ಚಿನ. ಚಿಗಿ ಚಿನ್ನ ನೀನು, ಚಿಗಿ ನೀನು ಕಡೆಗೆ ಬೈಲಿ ಸಾಯಿಸ್ಲಿಪ್ಪ ಹೊಡ್ದಿ ನನ್ನ. ನಾನು ಇರೋದು ಎದೆ ಮೇಲೆ, ನನ್ನ ಬದಿ ಮೇಲೆ ಇವನಿ. ನನ್ನ ಹೆದೆ ಮೇಲೆ ಹಾಕೊಂಡೋಕ್, ನನ್ನ ಬದಿ ಮೇಲೆ ಹಾಕೊಂಡೋಕ್ ಯಾರು ಕೊಟ್ಬಿಡಕ್ ಮಾಡದ್ನ. ಇವನ್ ಮನೆ ನೇರ್ಪಾಲಿ ಅಂತಲ್ಲ ಮಾಡಿದ್ ನಾನು. ಈ ನನ್ನ ಮಗ ನನ್ನ ಅರ್ಥ ಮಾಡ್ಕೊಳ್ದಾನೆ ಹಿಂಗ್ ಬೊಗಳ್ತಾವನಲ್ಲ. ಒಡೆಯಕ್ ಬರ್ತಾನೆ, ಒಡೆಯಕ್ಕೆ ಹೊಡಿಬೇಕು. ಇವನು ಗನ್ಸು, ಇವನು ದೊಡ್ಡ ಗನ್ಸು ಅಂತಾರೆ. ಇವನು ಹೊಡೆದ್ರೆ ಹೊಡಿಲಿಲ್ಲ ಅಂದ್ರೆ ಇವನು ಗನ್ಸಲ್ಲ ಅಂತಾರೆ. ಅಕ್ಕೆ ಪೌರುಷ ತೋರಕ್ ಹೋತಾನೆ ನನ್ನ ಮುಂದ್ಗಡೆ. ನಿನ್ ಜನ್ಮಕ್ ಬೆಂಕಿ ಕಣಿನ ಹೋಗೋ ಮುಂಡೆ ಮಗನೇ, ಹೋಗು ನಿನ್ ಬಾಯಲ್ಲಿ ಮುನ್ನಾಕ.
ಬೇಡ ಬೇಡ, ನಾನು ಕೇಳ್ಕೊಡ ನೀನು.
ಅಪ್ಪ ಸುಮ್ನಿರಪ್ಪ, ನಿಂದ ಅಮ್ಮ ಇದೇಕಪ್ಪ ಹಿಂಗ ಅಡಿಯ ನೀನು? ಏ ಅಪ್ಪ ಸುಮ್ನಿರು, ನಿನ್ ಕಾಲ್ ಕಟ್ಕತಿ, ಸುಮ್ನಿರಪ್ಪ, ಹಿಂಗೆಲ್ಲ ಹೊಡ್ದ ಬಿಡಿ.
ಸುಮ್ಮನೆ ಕೂತ್ಕೋ ಬಾಯ್ ಮುಚ್ಕೊಂಡು. ಯಾಕೆ ತೆಗೆದುಕೊಟ್ಟೆ ನೀನು 1 ಲಕ್ಷ ದುಡ್ಡ? ಹಾಂ, ಇವತ್ತು ಅವಳು ಹಾಳಾಕೋದಲ್ಲ, ನಿನ್ನ ಸಂಸಾರನ ಹಾಳು ಮಾಡ್ಕೊಂಡು ಕುಣ್ಸೋಳಲ್ಲ. ಫೋನ್ ಮಾಡಿ ಎಂತೆಂತ ಮಾತಂತವನು ಗೊತ್ತಾ? ನಾನು 4 ದಿವಸ ಇರ್ಲಿ ಅಂತ ನಿನ್ನ ಮಗಳನ್ನ ಕಳ್ಸುರೆ ಅವಳ ತವೇ ಸಾಲ ತೆಗೆಸ್ಕೊಂಡಿದ್ಯಲ್ಲ ನೀನು, ಎಂತ ಬಡೇದ ಅಂತ ಕೇಳ್ತಾ ಕುಂತಾನೆ. ನಾನು ತೆಗೆಸ್ಕೊಂಡಿದ್ದೆ ನಿನ್ನ ಕೈಲಿ ತೆಗೆಸ್ಕೊಂಡಿದ್ದೆ, ನಿಂತೆ ಮಾತ್ಕೊಳ್ಳೋದನ್ನ ಕೇಳ ಕಡೆ ಬಂದಿದ್ದು ನಮಗೆ.
ಆಯ್ತು ಸುಮ್ನಿರಪ್ಪ, ಆಯ್ತು ಸುಮ್ಕಿರು. ಅಮ್ಮನ್ ಕೂಡ ಜಗಳ ಮಾಡಿದ್ರೆ ಅಮ್ಮ ಏನ್ ಮಾಡ್ತದೆ? ಅಮ್ಮ ಏನೋ ಎದೆ ಮೇಲೆ ಕೊಂಡೋಗಿದ್ದದ, ಏನ್ ಏನ್ ಮಾಡೈತೆ? ಮನೆ ರೆಡಿ ಮಾಡ್ಸದೆ, 4 ಗಂಟೆ ಇರ್ಬೇಕು ನಾವು ಅನ್ಬಿಟ್ಟು. ನಿಮ್ಮ ಅವ್ವ ಏನಂದ್ಲ ಅವತ್ತು? ನಾನು ಕುಂತ್ಕೊಂಡಿದ್ಕೆ ನಮ್ಮನೆ ನಮ್ಮನೆ ನನ್ನ ಮಗಳು ಮನೆ ಅಂತ ಅಂದಿರ್ತಾನೆ. ನಾನು ಬೇಜಾರಾಗ್ಬಿಟ್ಟು ಬಂದಿದ್ ನಾನು. ನಾನು ಬಂದು ಹತ್ನಾರ ಅಂದ್ಬಿಟ್ಟು ಅಮ್ಮ ಹಿಂಗೆ ಮಾಡಿ ಹೇಳ್ಕೊಂಡು ಸುಮ್ಕಿರು, ಆಯ್ತು ಇನ್ನೇನು ಮಾಡೋಕ್ಕಾಗಿಲ್ಲ ಸುಮ್ಕಿರು, ನೀನು ಹಸಿ ದುಡ್ಡು ತಂದ್ಕೊಡು ಹೆಚ್ಚಾಗಿ. ಬೇಗ ಬೇಗ ಸಾಲ ಏನೋ ತೀರ್ಸ್ಕೊಂಡು ಹೋದಾಗ ನೆಮ್ಮದಿ ಆಗಕ್ಕಾಯ್ತದೆ. ನೀನು ತಂದ್ಕೊಡ್ದವ್ರು ಅಮ್ಮ ಏನ್ ಮಾಡೋದು? ಅವತ್ತು ನಿಮ್ಮ ಅವ್ವ ಯಾಕೆ ಅದೇ ಹೋಗಿ ಎದೆಗೆ ಒದ್ದಾಗ ಮಾತಾಡಿದ್ಲಲ್ಲ, ನನಗೆ ಬೇಜಾರಾಕಿಲ್ವಾ? ಅದಕ್ಕೆ ಅಮ್ಮನ ಕುಟಿ ಹೇಳ್ಕೊಂಡಿದ್ಕೆ ಅಮ್ಮ ನನ್ನ ಮಗಳಿಗೆ ಹಿಂಗೆ ಅಂದವಳಲ್ಲ, ಅವ್ರಿಗೆ ಚೆನ್ನಾಗಿ ಕಟ್ಬೇಕು ಅಂದ್ಬಿಟ್ಟು ಮಾಡ್ಸದೆ, ರೆಡಿ ಮಾಡ್ಸದೆ. ನೀನು ಯಾಕೆ ಅಮ್ಮನ ಬದಿ ನೀನು ಯಾಕೆ ಹೊಡೆದಿಯಪ್ಪ ನೀನು? ನಾನು ಇದ್ದಾಗಲೇ ಹಿಂಗೆ ಹೊಡಿತಿಲ್ಲ, ನಾನು ಇಲ್ದೋದಾಗ ಎಷ್ಟು ಹೊಡಿಕಿಲ್ಲ ನೀನು? ಹಿಂಗೆ ಬುದ್ಧಿ ಕಲ್ತಿದ್ಯಲ್ಲ ಸರಿಯಪ್ಪ, ನೀನು ಬುದ್ಧಿ ಕಲ್ತಿರೋದು ನೀನು ಗೊತ್ತಾಗಕ್ಕಿಲ್ವ ನಿನಗೆ? ಏ ಅಪ್ಪ ಸುಮ್ ಕೂತ್ಕೋ ನೀನು. ಅನ್ಗಳು ಏನಂದರು ಇವರೇ ಸರಿ ಮನೆ ರೆಡಿ ಮಾಡ್ಸಿರೋರು, ಸಾಲ ಸೋಲ ಮಾಡಿ ಮಾಡಿಸ್ಬಿಟ್ಟು ಹಿಂಗೆ ಯಾಕೆ ನಾಯಿ ಕಚ್ಚಾಡ ಕಚ್ಚಾಡವು ಅಂತ ಉಗ್ಗೇರಿಲ್ವ ನಿಮ್ಗೆ? ಉಗ್ದಿ ಉಪ್ಪಾಕರಿಲ್ವಪ್ಪ ನಿಮ್ಗೆ? ಅಂತೆ ಬಂದು ಕೀ ಮುಂಡೆ ಯಾಕೆ ಮಾಡ್ಕೊಂಡು ಹಿಂಗೆ ಹೊಡೆದಾಡ ಒನ್ನಕ್ಕಿಲ್ವಪ್ಪ? ಏ ಹೋಗಪ್ಪ, ನೀನು ಒಳ್ಳೆ ದುಡ್ಡು ತಂದ್ಕೊಡಪ್ಪ, ಕಟ್ಬಿಡ್ತಿ ಇರಿಸ್ತದಂತೆ. ನೀನು ಕರೆಕ್ಟಾಗಿ ಕೊಟ್ಟಿದ್ರೆ ಯಾಕೆ ಹಿಂಗೆ ಆಗ್ಬೇಕಾಗಿತ್ತು?
ಏ ನಿನಗೆ ಟಾರ್ಗೆಟ್ ಹೋಗಿದ್ದದ, ದಿವ್ಸಕ್ಕೊಂದು 1000 ರೂಪಾಯಿ ತಂದು ಕೊಡ್ತೇನೆ ಅವಳ ಕೈಗೆ, ಗೊತ್ತಾ?
ಆ ನೀನ್ ಕೊಡೋ 1000 ರೂಪಾಯಿ ಅದ್ರಲ್ಲಿ ಉಪ್ಪು ಎಣ್ಣೆ ಬಂಗ ಎಲ್ಲ ನೋಡ್ಬೇಕು, ಈರುಳ್ಳಿ ಏನು ಬೆಳ್ಳುಳ್ಳಿ ಏನು ಎಣ್ಣೆ ಏನು ಬೇಳೆಕಾಳು ಏನು 12 20 ಕೊಡ್ಬೇಕಲ್ಲ. ಆ ಎಲ್ಲಿ ಎಲ್ಲಿ ಬಂದದ ಮಗ ಚಿನ್ನು? 1000 ರೂಪಾಯಿ ತಂದೆ ಅವನೇನೋ ಕೊಟ್ಬಿಟ್ಟು ಕೈ ತೊಳ್ಕೊಬಿಡ್ತಾನೆ, ಇನ್ ಯಾವ್ದಕ್ಕೂ ಅನ್ನಕ್ಕಿಲ್ಲ. ವಾರಕ್ಕೆ 3 ಸತಿ ಬಾರ್ ತರ್ಸು ಬಾರ್ ತರ್ಸು ಅಂತಾನೆ. ಆ ಎಲ್ಲಿ ಬಂದದ ಕಾಸು? ಏನೋ 1000 ರೂಪಾಯಿ ಅಂದ್ರೆ ಏನು 300 500 ರೂಪಾಯಿ ಮುರ್ಸಿದ್ರೆ ಕಳಿಗೆ ಕಾಣಕ್ಕಿಲ್ಲ. ಎಲ್ಲಿ ತರನೇ ನಾನು ಅದ್ರಲ್ಲಿ 1000 ರೂಪಾಯಿಲಿ ಮನೆ ಭಂಗ ಮಾಡ್ಕೊಂಡು ಚೀಟಿ ಕಟ್ಟಕ್ಕಾಗದ? ತಿಂಗಳು 40,000 50,000 ಚೀಟಿ ಕಟ್ಬೇಕಲ್ಲ, ಸಾಕಾಗ್ಬಿಟ್ಟದ. ಆ ಮನೆ 1000 ರೂಪಾಯಿ ತಂದು ಕೊಟ್ಟ ತಕ್ಷಣ ಎಲ್ಲ ತೀರೋಗ್ಬಿಟ್ಟದ ಚಿನ್ನು. ಹೆಂಗ್ ಮಾತಾಡ್ತಾನೆ ನೋಡ್ ಚಿನ್ನು, ಹೆಂಗ್ ಮಾತಾಡ್ತಾನೆ. ಇಲ್ಲ ತಾನಾರೇ ಜವಾಬ್ದಾರಿ ಹೊತ್ಕೊಂಡು ಮಾಡ್ಕೊಳ್ಳಿಲ್ಲ, ನಾನು ಮಾಡ್ತೀನಿ, ನಾನು ರೆಡಿ ಮಾಡ್ತೀನಿ ಅನ್ನಿಲ್ಲ. ಹಾ ಹೆಂಗಿತ್ತು ಹಂಗೆ ಬಿಟ್ಕೊಳ್ಳೋದಯ್ಯ, ಆಡ್ಕೊಳ್ಳೋದ್ ಮುಂಗಡೆ ಜಾರ್ ಬಿದ್ದಂಗೆ. ಹಾ ಒಂಚೂರ ಜವಾಬ್ದಾರಿ ಇದ್ದದ್ ನೋಡಿ ಇವ್ನ್ಗೆ.
ಅಲಕಂಚಿನು ನನಗೆ ಕೊಡೋದು ಎಷ್ಟು ಗೊತ್ತಾ? 1100 ರೂಪಾಯಿ ಕೊಡ್ತಾರೆ. 100 ರೂಪಾಯಿ ನಾನು ಖರ್ಚು ಮಾಡಿಕತ್ತೀನಿ. 1000 ರೂಪಾಯಿ ತಂದು ಕೊಡ್ತೇವೆ ಅವ್ನು ಇವತ್ತಿನ ಕೊಡ್ತೇನೆ ನಾನು ಯಾವಾಗಲೂ. ನಾಳೆ ಎಷ್ಟು ವರ್ಷ ಆಯ್ತು, 10-12 ವರ್ಷ ಆಯ್ತು ನಾನು ಕೆಲಸಕ್ಕೆ ಓದ್ತಾ ಇದ್ದೀನಿ, ಅದು ಒಂದೊಂದು ಸಾವಿರ ಒಂದೊಂದು ಸಾವಿರ ತಂದು ಕೊಡ್ತೇವೆ. ಬೇರೆ ಯಾರು ಬಿಗಿಯಾಗಿ ಕೈ ಮಡಿಕೊಳ್ಳೋರು ಕೊಟ್ಟಿದ್ರು ಇಷ್ಟೊತ್ತಿಗೆ ಅದು ಏನು ಮಾಡೋರೋ ಕತೆಯ.
ಏನು ಒಂದು ದಿವ್ಸಕ್ಕೆ ಒಂದು ದಿವ್ಸಲೂ ತಪ್ಪಿಸ್ಕೊಳಕಿಲ್ಲ ಕಂಚಿನು. ಜೀವಕ್ಕಾಗಲಿ ಆಗದೆ ಓದ್ಲಿ, ಅಯ್ಯೋ ಸಾಲ ಸೋಲ ಮಾಡಿ ಹಿಂಗೆ ಮನೆ ರೆಡಿ ಮಾಡಿಸ್ಬಿಟ್ಟಾಳೆ, ಇನ್ನು ಮಾನವ ಓದಿ ಕಳ್ಕೊಳ್ಳೋದು ಬೇಡ ಅಂದ್ಬಿಟ್ಟು ನಾನು ಒಂದು ದಿವ್ಸ ಕುತ್ಕೊಳ್ಳೋಕಿಲ್ಲ ಕಂಚಿನು. ಒಂದು ದಿವ್ಸಲುವೆ ಒಂದು ತಲೆನೋವಲ್ಲಿ ಜ್ವರ ಅಲ್ಲಿ ಅಯ್ಯೋ ಬುಡತಗೆ ಬುಡತಗೆ ಅನ್ಕೊಂಡು ಮಾತ್ರ ನುಂಕ ನುಂಕೊಂಡು ನಾನು ಹೋಗೋದು. ಹಾಸ್ಪಿಟ್ಲಿಗೂ ಹೋಗಿಲ್ಲ ನಾನು, ಹಾಸ್ಪಿಟ್ಲಿಗೆ ಸುಧಾ ನಾನು ಹೋಗಿಲ್ಲ. ಹಂಗೆಲ್ಲ ನಾನು ವನವಾಸತ್ತ ಕುಂತೀವಿ. ಇವಳಿಗೆ ಏನು ಕೇಳಿ ಬಂದಿರೋದು ಇವಳಿಗೆ? ಅಲ್ಲ, ಅವಳು ಆಳ್ ಬಿದ್ದೋಗೋದಲ್ಲ, ನಿನ್ನ ಬೇರೆ ಆಳ್ ಬೀಳಿಸ್ತಾ ಕುಂತವಳಲ್ಲ. ಜಗಳ ಮಾಡ್ಕೊಂಡು ಮಾಡ್ಬಿಟ್ಟು ಕಳ್ಸಿದಾನಂತಲ್ಲ, ಮುಗಿನೂ ಅಲ್ಲೇ ಇರ್ಸ್ಕೊಂಡಿದ್ದಾನಂತಲ್ಲ. ಹೇಳ್ದ ಅವನೇ. ಅದು ಹೆಂಗೆ ನಾನು ಹೇಳ್ದಂಗೆ ಕೇಳ್ದಂಗೆ ನೀವು ಹೆಂಗೆ ನೀವು ಚೀಟಿಲಿ ಎತ್ತಿಸ್ಕೊಳ್ರಿ, ನಿಮ್ಮ ಮಗಳು ನೀವೇ ನೋಡ್ಕೊಳ್ಳಿ, ನಮ್ಗೆ ಇಷ್ಟೆಲ್ಲ ಆದ್ಮೇಲೆ ನೀವು ನಮ್ಗೆ ಬೇಡವೇ ಬೇಡ ಹಂಗೆ ಹಿಂಗೆ ಅಂತ ಕುಂತಾನೆ. ಹೆಂಗೆ ಮಾಡ್ಬೇಕು ಹೇಳು? ಈ ಮುಂಡೆಗೆ ಜ್ಞಾನ ಬೇಡವಾ? ನಾನು ಹೆಂಗಾರ ಅದ್ಗೆಟ್ಟು ಹೋಗದ? ನನ್ನ ಮಗಳನ್ನ ನ್ಯಾಯ ರೀತಿಯಾಗಿ ಗಂಡ ಮನೆ ಬಾಳ್ಲಿ ಅನ್ನೋದು ಬುದ್ಧಿ ಇಲ್ದಾನೆ ಇವಳು ಹೆಂಗೆ ಇವಳು ತೆಗೆಸ್ಕೊಂಡ್ಲು ಸಂಗರಿ? ಇವೆಲ್ಲ ಯಾಕೆ ಬೇಕಾಗಿತ್ತು ಇವಳಿಗೆ? ಹಾಂ, ಯಾರೋ ಅಂಬಾರಿ ಮೇಲೆ ಕತ್ತಾರೆ ಅಂದ್ಬಿಟ್ಟು ನಾವು ಒತ್ತಕ್ಕದ? ಹಾಂ, ಯಾರು ದುಡ್ಡಿರೋರು ಆಡ್ತಾರೆ ಅಂತ ನಾವು ಆಡಕ್ಕದ ಹೇಳು? ಅವ್ರು ಆಡ್ತಾರೆ, ಇವ್ರು ಆಡ್ತಾರೆ, ಅವ್ರ ಮನದೇ ನಾವು ಇವ್ರ ಮನದೇ ನಾವು ತಗೋಬೇಕು ಅಂದ್ರೆ ಅದದ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ನಾನು ಅವತ್ತೇ ಹೇಳ್ದೆ, ಲೇ ಬೆಳಕಲೆ ಸುಮ್ಮನೆ ಅವು ಇವಂತ ಅಂಬರ್ಸ್ಕೊಬೇಡ ನೀನು, ಸುಮ್ಮನೆ ನೀರು ಇದ್ದಂಗೆ ಇರಲಿ ಅಂದರೆ ಅದೇ ಬೇಕು ಇದೇ ಬೇಕು ಹೊಸ ಹೊಸವೇ ಬೇಕು ಅನ್ಕೊಂಡು ಎಲ್ಲರೂ ನೀವು ಹಿಂಗೆ ಮನೆಗೆ ಮಾಡ್ಬಿಟ್ಟು ಇವತ್ತು ಮನೇಲಿ ನಿಮ್ದಾಗ ಮನೆ ಕಲ್ದಂಗೆ ಮಾಡ್ಕೊಬಿಟ್ರಲ್ಲ. ಹಾಂ, ನೀವು ಹಾಳಾಗೋದಲ್ಲ ನನ್ನ ಬೇರೆ. ನನಗೆ ಹೋದ್ರೆ ಒಂದೊತ್ತು ಹೋಯ್ತೀನಿ, ಇನ್ನೊಂದೊತ್ತು ಸುಸ್ತಾಯ್ತು ನನಗೆ. ಒಂದು ದಿವಸ ರಜೆನೂ ಹಾಕೊಳಂಗಿಲ್ಲ ನನಗೆ, ತಾಗೆ ನೆಮ್ಮದಿ ಇಲ್ಲ. ಈಗ ನೋಡ್ರೆ ಅವ್ನು ಫೋನ್ ಮಾಡ್ಬಿಟ್ಟು ಕೈಲಿ ಬಾಲಿ ಅಂತ ಮಾತಾಡ್ತಾ ಕುಂತವನೆ. ಏನಿದೆ ಹಣೆ ಬರ ನನಗೆ, ಅವ್ರ ಕೈಲೆಲ್ಲ ಮಾತಾಡ್ಸ್ಕೋಬೇಕು ಅಂದ್ಬಿಟ್ಟು.
ಅವನೇ 4 ದಿವಸ ಇದ್ಬಿಟ್ಟು ಎತ್ತಿಸ್ಕೊಂಡ್ ಮಗಿ ನೋಡ್ಕೊಂಡನು, 4 ದಿವಸ ಇದ್ಬಿಟ್ಟು ಬಂದು ಕರ್ಕೊಂಡು ಹೋಗ್ತಾರೆ. ಸುಮ್ಮನೆ ಮರೆಯ, ಅವನಿಗೆಲ್ಲ ಎದ್ರಕೊಬಿಟ್ರೆ ಆಯ್ತು ಕತೆ. ಅಲ್ಲ, ನಾವೇನು ಮನೆ ರೆಡಿ ಮಾಡ್ತೀವಿ, ಎಲ್ಲಿ ಗಂಡಿದದ ಎಣ್ಣಿದದ ಇನ್ನೊಬ್ರು ಕೊಟ್ಬಿಡ್ತಾರೆ ಅನ್ನಕ್ಕೆ ಅವನಿಗೆ ತಾನೇ ಅಷ್ಟು ಅರ್ವಾಕಿ ಅವನಿಗೆ. ಅವನೇ ತೀರ್ಸ್ಲೇಡು, ಒಂದು ಸಂಘ ಕಟ್ಕೊಂಡು ತೀರ್ಸಿದ್ರೆ ಏನದದು? ಇನ್ಯಾರು ಕೊಟ್ಬಿಟ್ಟು ಇಷ್ಟು ಚೆನ್ನಾಗಿ ರೆಡಿ ಮಾಡಿಸ್ಬಿಟ್ಟು ಇನ್ಯಾರು ಬೇರೆ ಕೊಟ್ಬಿಡ್ತಿದ್ವ? ಇರೋನೊಬ್ಬ ಅಂದ್ಬಿಟ್ಟು ನಾವೇ ಇರೋಳೊಬ್ಳು ಮಗಳು ಅಂದ್ಬಿಟ್ಟು ತಾನೇ ಆಸೆ ಮಾಡ್ತಾ ಇರೋದು, ಇನ್ಯಾರು ಕೊಡ್ತಿದ್ದ? ಅಯ್ಯ, ಅವ್ನಿಗೆ ಎದ್ರಕೊಂಡು ನನ್ಗೆ ಯಾಕಂಗ್ ಹೊಡೆಯಕ್ ಬಂದ್ಯಾ ನೀನು? ಇನ್ನೊಂದ್ಸತಿ ಕೈ ಮಾಡು ನೋಡು, ನಾನು ನೀನು ಕಲಿಸ್ತೀನಿ.
ಏನ್ಲೇ ಮಾಡಿ, ಏನು ಮಾಡಿ ಅಂತ?
ನಡಿಯಪ್ಪ, ನಿಂದ ಅಮ್ಮ ನಿನ್ ಕಾಲ್ ನಾರ ಕಟ್ಕೊತೀನಿ, ನಡಿಯಪ್ಪ ನೀನು, ನಡಿಯಪ್ಪ ಇಲ್ಲಿ.
ಏ ಬಿಡು ಮಗ ನೀನು, ಬಿಡಿಲಿ.
ಅಪ್ಪ ನಡಿ ನೀನು, ನಡಿಯಪ್ಪ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.